ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಶಾವಿಗೆ ಬಾತು. ಉದುರುದ್ರಾಗಿ ತರಕಾರಿ ಹಾಕಿ ಮೈಲ್ಡಾಗಿ ಮಸಾಲೆ ಹಾಕಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ನೈಟ್ ಡಿನ್ನರ್ಗೂ ಚೆನ್ನಾಗಿರುತ್ತೆ. ಬೆಳಗ್ಗೆ ನಮಗೆ ಲಂಚ್ ಬಾಕ್ಸುಗಳಿಗೆ ತೊಗೊಂಡೋಗಿ ಬೆಳಗ್ಗೆಯಿಂದ ಸಂಜೆವರೆಗೂ ತೊಗೊಂಡೋದ್ರೂ ಗಟ್ಟಿ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಅನಿಲ್ ಶಾವಿಗೆಯನ್ನು ತೊಗೊಂಡಿದ್ದೀನಿ, ರೋಸ್ಟೆಡ್ ಶಾವಿಗೆ. ಈಗ ಒಂದು ಪಾತ್ರೆ ಇಟ್ಕೊಂಡು ಒಂದು ಎರಡು ಲೀಟ್ರ್ ನೀರನ್ನು ಹಾಕಿ ಸ್ವಲ್ಪ ರುಚಿಗೆ ಬೇ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಕುದಿಲಿಕ್ಕೆ ಬಿಡೋಣ. ಒಂದು ಎರಡು ಚಿಟಿಕೆ ಅರಶಿನವನ್ನು ಹಾಕಿ ಲಿಡ್ಡು ಮುಚ್ಚಿ ನಾನೀಗ ಮಾಡ್ತಾ ಇರುವಂತಹ ಶಾವಿಗೆ ಬಾತು ಒಂದು ಇಬ್ಬರು ಮೂರು ಜನಕ್ಕೆ ಬೆಳಗ್ಗೆ ತಿಂಡಿಗೆ ಆಗುತ್ತೆ. ತುಂಬ ರುಚಿಯಾಗಿರುತ್ತೆ, ಹೊಟ್ಟೆ ತುಂಬ ತಿಂದರೂ ಆರೋಗ್ಯವಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ. ಈಗ ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು ಐವತ್ತು ಗ್ರಾಮ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿದ ನಂತರ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚೆನ್ನಾಗಿ ಸಿಟಿಲಿ ಆ ನಂತರ ಒಂದು ಮೂರು ಈರುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳೋಣ. ಆ ಈರುಳ್ಳಿಗೆ ಆ ಈರುಳ್ಳಿ ಜೊತೆಯಲ್ಲೇ ಒಂದು ಹತ್ತು ಎಲೆ ಆಗೋಷ್ಟು ಹಸಿ ಕರಿಬೇವಿನ ಎಲೆಗಳನ್ನು ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿಯನ್ನು ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಹಸಿಮೆಣಸಿಕಾಯಿ, ಖಾರಕ್ಕೆ ನೋಡಿ ಹಸಿಮೆಣಸಿಕಾಯಿ ನೀವು ಎಷ್ಟು ಹಾಕ್ಕೊತೀರೋ ಅಷ್ಟು ಹಾಕ್ಕೊಳ್ಳಿ, ಮಧ್ಯೆ ಸೀಳಿ. ಸೊ ಈಗ ಒಂದು ಸ್ವಲ್ಪ ಒಂದು ಇಪ್ಪತ್ತು ಪರ್ಸೆಂಟು ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆದಮೇಲೆ ತರಕಾರಿಗಳು ಒಂದು ಎರಡು ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಒಂದು ಸ್ವಲ್ಪ ಬೀನ್ಸು, ಹಾಗೆಯೇ ಹಸಿ ಬಟಾಣಿ ಇತ್ತು, ಹಸಿ ಬಟಾಣಿಯನ್ನು ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಹಸಿ ಬಟಾಣಿ ಇಲ್ಲ ಅಂದರೆ ಒಣ ಬಟಾಣಿಯನ್ನು ಸಹ ನೀವು ನೆನೆಸ್ಕೊಂಡು ಹಾಕ್ಕೊಳ್ಬೋದು. ಇದೆಲ್ಲ ತರಕಾರಿಗಳನ್ನು ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೀರೇನು ನಾವು ಹಾಕೋದು ಬೇಡ. ಎಷ್ಟು ಎಣ್ಣೆ ಹಾಕಿದ್ದೀವೋ ಅದರಲ್ಲೇ ಚೆನ್ನಾಗಿ ಫ್ರೈ ಆಗುತ್ತೆ ಮತ್ತು ರುಚಿಯಾಗೂ ಸಹ ಇರುತ್ತೆ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಆಲ್ರೆಡಿ ಶಾವಿಗೆಗೆ ಹಾಕ್ಕೊಂಡಿದ್ದೀನಿ ಉಪ್ಪು. ಉಪ್ಪು ಹಾಕಿ ಒಂದು ಎರಡು ಚಿಟಿಕೆ ಆಗೋಷ್ಟು ಗರಂ ಮಸಾಲೆ, ಮೈಲ್ಡಾಗೆ ಮಾಡ್ತಾಯಿದ್ದೀನಿ, ಜಾಸ್ತಿ ಸ್ಪೈಸಸ್ ಬೇಡ ಅಂತ ಹೇಳಿ. ಈ ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿ ಲಿಡ್ ಮುಚ್ಚಿ ಒಂದು ಎರಡು ಸೆಕೆಂಡ್ ಬೇಯಲಿಕ್ಕೆ ಬಿಡೋಣ. ಈಗ ನೀರು ಸಹ ಚೆನ್ನಾಗಿ ಕುದ್ದಿದೆ. ಈಗ ರೋಸ್ಟೆಡ್ ಶಾವಿಗೆ, ಅನಿಲ್ ಶಾವಿಗೆ ಒಂದು ಬೌಲಲ್ಲಿ, ದೊಡ್ಡ ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ನಂತರ ಬಿಸಿ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಅದು ಒಂದೇ ಹತ್ರ ಬಿಟ್ಟರೆ ಗಂಟಾಗ್ಬಿಡುತ್ತೆ ಶಾವಿಗೆ. ಹಾಕಿದ ತಕ್ಷಣವೇ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ಪೂನಿಂದ. ಸೊ ಈ ರೀತಿ ಮಿಕ್ಸ್ ಮಾಡಿ ಲಿಡ್ ಮುಚ್ಚಿ ಒಂದು ಎರಡು ಸೆಕೆಂಡ್ ಬಿಟ್ಬಿಡೋಣ, ಚೆನ್ನಾಗಿ ಕುಮ್ಮಲ್ಕೊಳ್ಳಿ. ಈಗ ನೋಡಿ, ಫೈನಲಿ ತರಕಾರಿ ಲಿಡ್ಡನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ, ಜಾಸ್ತಿ ಬೇಯಿಸೋ ಅವಶ್ಯಕತೆಯೂ ಇಲ್ಲ. ಒಂದು ಮೀಡಿಯಮ್ಮಾಗಿ ಬೇಯಿಸ್ಕೊಳ್ಳಿ ತರಕಾರಿ. ಕ್ರಂಚಿ ಕ್ರಂಚಿಯಾಗಿರಬೇಕು ತಿಂತಾಯಿದ್ರೆ, ಆವಾಗಲೇ ಮಜಾ ನಮಗೆ. ಶಾವಿಗೆ ಬಾತ್ ತಿನ್ನಬೇಕಾದ್ರೆ ಹೊಟ್ಟೆ ತುಂಬ ತಿಂದರೂ ಸಹ ಬಿ ಪಿ ಶುಗರ್ ಇರೋರ್ಗು ತುಂಬಾ ಆರೋಗ್ಯವಾಗಿರುತ್ತೆ. ಸೊ ಈಗ ನೋಡಿ, ಶಾವಿಗೆನೂ ಸಹ ಉದುರುದ್ರಾಗಿ ಇದೆ. ನಾವು ಲಿಡ್ ಮುಚ್ಚಿ ಬಿಟ್ಬಿಟ್ಟಿದ್ವಿ. ಕೆಲವರು ಒಂದು ಎರಡು ಡ್ರಾಪ್ ಎಣ್ಣೆನೂ ಹಾಕ್ಕೊಳ್ತಾರೆ ಬಿಸಿ ನೀರಿಗೆ, ಬೇಕಾದರೆ ನೀವು ಹಾಕ್ಕೊಳ್ಳಿ. ನಾನು ಎಣ್ಣೆನೂ ಹಾಕಲಿಲ್ಲ, ಏನಿಲ್ಲ. ಕರೆಕ್ಟಾಗಿ ಉದುರುದ್ರಾಗಿ ಪರ್ಫೆಕ್ಟಾಗಿದೆ ನೋಡಿ. ಈಗ ಈ ರೀತಿ ಸ್ವಲ್ಪ ಒಂದು ಎರಡು ಸೆಕೆಂಡು ಹಾಕಿದ ತಕ್ಷಣವೇ ಒಗ್ಗರಣೆಯಲ್ಲಿ ಹಾಕೋಕ್ಕೆ ಹೋಗಬೇಡಿ ಶಾವಿಗೆನ, ಸ್ವಲ್ಪ ನೀರಿನ ಅಂಶ ಇರುತ್ತೆ, ನೀರನ್ನು ಚೆನ್ನಾಗಿ ಸೋರಲಿಕ್ಕೆ ಬಿಡಿ. ಈ ರೀತಿ ಸ್ಪೂನಿಂದ ಕದಲಿಸ್ಕೊಡಿ. ಈಗ ಫೈನಲಿ ತರಕಾರಿನೂ ಸಹ ಬೆಂದಿದೆ. ಇದ್ರ ಜೊತೆ ನಾವು ಸೋರು ಹಾಕಿರೋಂತಹ ಶಾವಿಗೆ ಉಪ್ಪು ಶಾವಿಗೆಯನ್ನು ಹಾಕಿದ್ರೆ ಉಪ್ಪಿಟ್ಟು ರೆಡಿಯಾಗುತ್ತೆ. ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ. ಈ ರೀತಿ ನೀರನ್ನು ಶೋಧಿಸಿದಾದ್ಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಟ್ರೆ ಬಿಸಿ ಬಿಸಿಯಾಗಿರೋ ಅಂತಹ ಶಾವಿಗೆ ಬಾತ್ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ನೂಡಲ್ಸ್ ಥರ ಇರುತ್ತೆ ಅಂತ ಹೇಳಿ. ಒಂದು ಸಾರಿ ನೀವು ಟ್ರೈ ಮಾಡಿ, ಟೇಸ್ಟ್ ಗೊತ್ತಾಗುತ್ತೆ. ಹಾಕಿದ ತಕ್ಷಣವೇ ಎರಡು ಸ್ಪೂನಿಂದ ಈ ರೀತಿ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ನಾವು ರಫಾಗಿ ಮಿಕ್ಸ್ ಮಾಡಿಬಿಟ್ರೆ ಅನ್ನದ ಥರ ಎಲ್ಲ ನುಣ್ಣಗಾಗ್ಬಿಡುತ್ತೆ. ಸೊ ನಮಗೆ ಶಾವಿಗೆ ಬಾತ್ ಅಂದರೆ ಅದು ಉದ್ದುದ್ದ ಕಡ್ಡಿ ಕಡ್ಡಿಯಾಗಿದ್ರೇ ಚೆನ್ನಾಗಿರೋದು, ತಿನ್ನೋದಕ್ಕೆ ಮಜಾ. ಇದೆಲ್ಲ ಪ್ರೋಸೆಸ್ಸು ಸ್ಟೌವನ್ನು ಮಧ್ಯ ಉರಿಯಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಜಸ್ಟ್ ಹತ್ತು ನಿಮಿಷಕ್ಕೆ ಆಗುತ್ತೆ, ಏನು ಟೈಮ್ ತಗೊಳ್ಳೋದಿಲ್ಲ. ತುಂಬ ರುಚಿಯಾಗಿರುತ್ತೆ. ಇದರ ಜೊತೆ ಚಟ್ನಿ ತಿನ್ನೋ ಚಟ್ನಿ ಜೊತೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಹಾಗೇನೂ ತಿನ್ಬೋದು. ನಾನಿಲ್ಲಿ ಮೈಲ್ಡಾಗೆ ಇರಲಿ ಅಂದ್ಬಿಟ್ಟು ಚಟ್ನಿ ಏನೂ ಮಾಡಲಿಲ್ಲ, ತರಕಾರಿಗಳು ಜಾಸ್ತಿ ಹಾಕಿಬಿಟ್ಟು ಮಾಡಿದೆ. ತುಂಬ ಅಂದರೆ ತುಂಬ ರುಚಿಯಾಗಿ ಬಂದಿತ್ತು. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಟ್ರೆ ರೆಡಿಯಾಗುತ್ತೆ. ಈ ರೀತಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ರೆಸಿಪಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದಂತೂ ಮರಿಲೇಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ಪ್ಲೇಟ್ಗೆ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.